ಗೌಡ ಅಂದ್ರೆ ಹೆಂಗದೆ ನೋಡ್ರ. ಗೌಡ ಅಂದ್ರೆ ಒಂದು ಗತ್ತೈತಿ. ಏನ್ರೆ ಯಾವ್ರೆ ಚಾನ್ಸ್ ಸಿಗ್ತಾವ ನೋಡ್ನು. ಹಾ.
ಏನದ್ ನಿಮ್ ಗತ್ತಂತದ್ದು? ಹ, ನನಗ್ ಗೊತ್ತಿಲ್ಲದೈತೆ ನಿಮ್ದ?
ಏನಿಲ್ಲ ಗೌಡ್ತಿ, ಊರಾಗ ಸ್ವಲ್ಪ ಹೊಲದ ಕೆಲಸ ಐತೆ, ಹೋಗಿ ಜರ ಬರ್ತೇನಲ್ಲ.
ಊರಾಗ ಹೊಲದ ಕೆಲ್ಸಕ್ಕೆ ಹೊಂಟಿ ನೀನ?
ಹ್ಞೂ ಚಿನ್ನ, ಹಂಗೇನಿಲ್ಲ.
ಜಾಸ್ತಿ ಪೂಸಿ ಹೊಡ್ಯಾಕ ಹೋಗ್ಬೇಡ, ಕುಂದ್ರ ಸುಮ್ಕ.
ಏನಿಲ್ಲ, ಅಲ್ಲಿ ಊರಾಗ ಸ್ವಲ್ಪ ಹೊಲ್ದದು ಎಲ್ಲ ಕೆಲಸ ಐತಿ, ಎಲ್ಲ ಊರ್ ಮಂದಿ ಪಂಚರದ ಬಂದ್ ಕೂತಿರ್ತಾರು, ಅದ್ರ ಸಂಬಂಧ ಸ್ವಲ್ಪ ಹೋಗಿ ಬರ್ತೇನಲ್ಲ.
ಊರ್ ಮಂದಿ ಯಾರ್ ಬಂದ್ ಕುಂದಿರ್ತಾರ?
ಎಲ್ಲ ನಮ್ ನಮ್ ದೋಸ್ತರ, ಊರ್ ಮಂದಿ, ಗೌಡ್ರ.
ದೋಸ್ತರ್ನ ಗೆಳತಿ ಮಾಡಕ್ ಕುಂತಿ? ನಿಂದೇನ್ ಚಾಲಿ ಗೊತ್ತಿಲ್ಲ ಅನ್ಕೊಂಡೆ ನನ್ಗ?
ಇಲ್ಲ
ಕುಂದ್ರ ಸುಮ್ಕ. ಹೊಲದ ವ್ಯವಹಾರ ಅದಕ್ಕೆ.
ಚಿನ್ನ, ನಿನ್ನ ಬಿಟ್ರೆ ಯಾರು ನೋಡ್ತೇನ ನೀ ಮನ್ಯಾಗ?
ಗೌಡ, ನಿಂದ ಎಲ್ಲಾ ಗೊತ್ತೈತ್ ನನಗ. ನೀ ಏನೇನ್ ಮಾಡ್ತಿ ಊರಾಗ, ನಿನ್ ಹೊಲಸ್ ಕೆಲಸ ಅಂತ ಹೌದ ನನ್ಗೆಲ್ಲಾ ಗೊತ್ತೈತಿ. ಇಷ್ಟೆಲ್ಲಾ ಗೊತ್ತಿದ್ದು ನಿನ್ ಈ ಪಟ್ಟಿ ಮತ್ ನೋಡ ಹೆಂಗ ಜಮ್ ಜಮ್ ಏನ್ ಈ ಪಟ್ಟಿ ರೆಡಿ ಆಗಿದ್ನ?
ಇಲ್ಲ ಚಿನ್ನ, ನಿನ್ನಂತ ಬಂಗಾರ ಮನ್ಯಾಗ ಇಟ್ಕೊಂಡು ನಾ ಹೊರಗೆ ನೋಡ್ತೇನು?
No, no, no.
ಬಂಗಾರ ಮನ್ಯಾಗ ಇರ್ತೈತಿ ಯಾವಾಗ್ಲೂ, ಹೊರಗ್ ಬರಕ್ ಇಷ್ಟ ಪಡಲ್ಲ. ಅದಕ್ ಹೊರಗೆ ಅಡ್ಡಾಡ್ತಿರ್ತಾವ, ಹೊರಗ್ ನಾಯಿಗಳು ಅಂತಾವು ಅಂತ ಬೇರೆ ಏನ್ ಮಾಡಪ್ಪ? ಈ ಗೌಡ್ತಿ ಪರಿಸ್ಥಿತಿ ಯಾರು ಹೇಳಿ?
ಗೌಡ್ತಿ ಹಂಗೇನ ಇಲ್ಲ ತಗೋರ ಚಿನ್ನ, ಯಾಕಂದ್ರ ನೀನ್ ಬಿಟ್ಟು ಯಾರು ನೋಡ್ತೇನ? ಗೌಡ್ತಿ ಹೋಗಿ ಬರ್ತೇನ.
ಹೋಗ್ ಬರ್ತೀನಾ? ಹೋಗಿ ವಾಪಸ್ ಬರೋ ನೋಡ. ಎಲ್ಲ ಒಂದ ನಿನ್ನ ಬಗ್ಗೆ ಯಾರು ಒಂದ ಮಾತಾಡಿದ್ರ ಯಾರು ಬಿಡಂಗಿಲ್ಲ. ನಾ ನಿನ್ ಕಾಲ್ ಮುರ್ದ್ ಮನ್ಯಾಗ ಕುಂಡಿಸ್ತೀನಿ, ವಾಪಸ್ ಹೊರಗ ನೋಡಬಾರ್ದು ನೀನ. ಯಾವತ್ತಿದ್ರು ನಾಯಿ ಬಾಲ್ ಯಾವತ್ ಡೊಂಕ ಅಂತ.
No, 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 no.
ಗೌಡ್ರ ಹಸು ಇದಾವು ಮುಂದೆ ಬಿಡ, ಲಗು ಹೊರ ಹೋಗಲ್ಲ. ಹಸಿರು ಆಗಿದಾವು. ನಾವು ನಡಿಯ ಯಾವ ಹೊರ ಬಂದು ಹೋಗ್ತಾ ಆಮೇಲೆ ನಾ.
No, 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 no.
ಏನ್ ಮಾಡ್ದೆ ನೋಡ?
ಹೇಳಿ ಗೌಡ.
ನಾವು ಕರ್ಗಲ್ ಸುಳಿ ಮಗ, ಯಾವಾಗ ನೋಡಿದಾಗ ಅಡ್ಡಗಾಲ್ ಹಾಕೊಂಡ ಅರ್ಥ.
ಹೊರಗೆ ಹೊಂಟೀನಿ.
ಅದನ್ನ ತಗೊಂಡ್ ನೀ ಏನ್ ಮಾಡವ?
ಹೊರಗೆ ಹೊಂಟೀನಿ ನೋಡ.
ತೆಗಿ ಕಾಲ.
ಹೋಗ್.
ಗೌಡ ಅಂದ್ರೆ ಕಿಮ್ಮತ್ ಇರ್ಬೇಕು. ಆ ಮನ್ಯಾಗ ಬಿ ಹ್ಯಾಂತ್ ಹ್ಯಾಂಗ್ ಮಾಡ್ತಾ, ನೀ ಹಿಂಗ್ ಮಾಡ್ತಿ. ಗೌಡ ಕಿಮ್ಮತ್ ಎಲ್ಲ ಆಗೈತಿ.
ಹೋಗ್ ಹೋಗ್.
ಏ, ಕೆಲಸ ಮಾಡುವಾಗ
ಹೋಗ್ತಾನ ಹೋಗ್.
ಮತ್ ನನಗ ಹೊಳ್ಳಿ ಮಾತಾಡ್ತಾ.
ದೋಸ್ತ, ಇದ್ಯಾವುದು ಹಕ್ಕಿ? ಇನ್ನತಕ ನಮ್ಮ ಕಣ್ಣಿಗೆ ಬೀಳೋಗಿತ್ತಿದ್ದ ಹಕ್ಕಿ.
ಅಲ್ಲ, ಇದ್ರ ಮ್ಯಾಲೂ ಬಿತ್ತು ಆತನ್ ಸುದ್ದ ಆತನ್. ಗೌಡ್ತಿ ಮನ್ಯಾಗ ಹೊಯ್ಕೋತಾಳ, ಎಲ್ಲ ಬಿಡದನ.
ನನ್ನ ಕಣ್ಣಿಗೆ ಬೀಳಲ್ದ ಹುಡುಗಿಯರು ಯಾವ್ದವು ಎಲ್ಲ ನನ್ನನ್ನು.
ಬಿಡು ಅಲ್ಲ, ಎಲ್ಲ ಮುಗಿಸಿದಿಲ್ಲ ಈಗ.
ಇದು ಒಂದು ಮುಗಿಸೋಲ್ಲ ದೋಸ್ತ, ಏನು ಮಾಡ್ತೀನಿ ನಂಗೆ ಗೊತ್ತಿಲ್ಲ.
ಆಹಾ, ಗೌಡ್ತಿ ಭಾಳ ಕೆಟ್ಟದಾಳ. ಹೇಳ್ತ ಕೇಳ, ನಿನ್ನ ಮುಕ್ಕಳ ಮ್ಯಾಗ ಹೋಯ್ತಾಳ.
ಆಕೆ ಮನ್ಯಾಗದಾಳ ತಗೋರು.
ಹೇಳ್ತ ಕೇಳ.
ದೋಸ್ತ್, ಹಿಂಗೆ ಮಾಡು, ನಂದು ಏನು ಬೇಕಾದ ಹೋಲಿ ಖರೆ, ನಂಗೆ ಒಟ್ಟು ಆಕಿ ಬೇಕು
ಹಾಂ ಹಾಂ, ಒಟ್ಟು ಬೇಕಾ?
ಬೇಕ.
ಖರೆ ಖರ್ಚಾದಿದ್ ನಾವು.
ಆಗ್ಲಿಕ್ಕೂ ಆಗಲ್ಲ, ಎಷ್ಟೆಲ್ಲ ಆಸ್ತಿ ಇದೆ ಅವನವನ ಈ ಹುಡುಗಿ ಸಂಬಂಧ ನಾವು ಒಂದು ಇದು ಮಾಡೋಕ್ಕಾಗಲ್ಲ ನಂಗೆ.
ಹಾಂ ಆಯ್ತು, ಕೇಳ್ತಾನೆ. ಹ್ಞೂ,
ಒಟ್ಟು ಇವತ್ತು ಸಂಜೆಗೆ ಅಡ್ಜಸ್ಟ್ ಮಾಡ್ತಿಲ್ಲ.
ಏನಾರ ಆತ್ ನಿನ್ನ ನೋಡ್ಕೋಬೇಕಾ, ಲಪಡ ಆತಂದ್ರ.
ನಾದೇನು ಹೋಗೋ ನಾದೇನು ಹೋಗೋ, ಎಲ್ಲ ನನ್ನ ಕೈಯಾಗೈತಿ, ನಿನ್ನ ಬಿಟ್ಟು ಕೊಡ್ತೇನು.
ಹಾಂ ಹಾಂ ಆಯ್ತು, ನಾ ಕೇಳ್ತೇನೆ ತಗೋ, ಆಕಿ ಕೇಳ್ತೇನೆ.
ಹಾಂ, ಇವತ್ತು ಸಂಜೆ ಮೇಲೆ ಅಡ್ಜಸ್ಟ್ ಮಾಡ.
ಹಾಂ, ಅಲ್ಲ, ಈ ಗೌಡ ಮಗ ಎಲ್ಲವ ಎಷ್ಟು ಹುಡುಗಿಯರ ಜೋಡ್ರಿ ಆಟ ಆಡ್ತಾ. ಅಲ್ಲ, ಪ್ರತಿಯೊಂದು ನೋಡಿದ್ರೆ ಬೇಕಾ ಅಂತ ಅವನು ಮನ್ಯಾಗ ಬಂಗಾರ ಅಂತ ಗೌಡ್ತಿದ್ದಾಳೆ, ಅದೆಲ್ಲ ಬಿಡ್ತಾ ಮತ್ತೆ ಅವ್ರು ನೋಡ್ತಾ ಇದು ಬೇಕಾ ಅಂತ ಹಿಂಗೆ ಹೇಳಿ ಹೇಳಿ ಅವನವನು ಹೊಲ ಎಟ್ಟು ಎಲ್ಲ ಕಳ್ಸು ಮಗ ಎಲ್ಲವ. ಇನ್ನು ಕಾದವನ್ ತೊಡೆ ಅದ್ರಾಗೂ ಒಂದು ಎಕರೆ ಹಾಕಿ ಕೊಡ್ತಾನಂತ ಏನು ಮಾಡ್ದ. ಇರಲಿ, ಒಟ್ಟು ಹಾಕಿನ ಒಟ್ಟು ಅವ್ಗೆ ಸೆಟ್ ಮಾಡಿ ಕೊಡುನು. ನನಗೊಂದು ಎಕರೆ ಬರ್ತೀಯ ನೋಡುನು, ನಾವು 2 ದಿನ ಹಿಂಗೆ ತಿರ್ಗಾಡೋದಕ್ಕಲ್ಲ. ಅಲ್ಲ, ಅವನು ಆ ಗೌಡ ಕಣ್ಣು ಹಾಕಿದ ಹುಡುಗಿ ಬರದಾಳಪ್ಪ. ಇಂದ ಏನ್ರ ಕೇಳುನು, ಏನ್ರ ಲಪಡ ಆದ್ರ ಅವ್ನು ನೋಡ್ಕೊತಲ್ಲ. ಆಯ್ತು, ಕೇಳ್ಬಿಡ್ನು ಈಗ. ಮೇಡಮ್, ಒಂದು ಮಿನಿಟ್ ಒಂದು ಮಿನಿಟ್ ಒಂದು ಮಿನಿಟ್ ರೀ. ನಿಮ್ಮ ಕೂಡ ಒಂದು ಜರ ಮಾತಾಡೋದ್ರಿ. ಏನು ಬೇಕು ಬಿಡ್ರಿ. ಎಲ್ಲಿ ಹೊಂಟ್ರಿ? ಈ ಕಡೆ ಎಲ್ಲಿ ಹೊಂಟ್ರಿ?
ಅಲ್ಲ, ಯಾರ್ ನೀ?
ನಿಮ್ಮ ಕಡೆ ಒಂದು ಕೆಲಸ ಆಗ್ಬೇಕಿತ್ತು ರೀ. ನಿಮ್ಗೆ ಇದರಿಂದ ಭಾಳ ಚಲೋ ಆತೈತಿ.
ಅಲ್ಲ, ನೀ ಯಾರತ್ತನ ಗೊತ್ತಿಲ್ಲ. ಸರಿ, ದಾರಿ ಬಿಡ, ನಾ ಹೋಗ್ತೇನೆ.
ಒಂದು ಮಿನಿಟ್ ರೀ, ಒಂದು ಮಿನಿಟ್ ಒಂದು ಮಿನಿಟ್. ನೀವು ಯಾರ, ನೀವು ಎಲ್ಲವ್ರ, ನೀವು ಯಾರವ್ರನ್ನ ಒಟ್ಟೆ ಕೇಳಂಗಿಲ್ಲ ರೀ. ನಿಮ್ಮ ಕಡೆ ಒಂದು ಕೆಲಸ ಆಗುತ್ತೆ, ಅದು ಆಯ್ತು ಅಂದ್ರೆ ನಿಮ್ಗೆ ಚಲೋ ಐತ್ರಿ. ಈ ಊರಾಗ ನೀವು ಹೆಂಗೆ ಬೇಕಾದಂಗೆ ತಿರ್ಗಾಡ್ಬೋದು, ಅಗ್ದಿ ರೊಕ್ಕ ಅಟ್ಬೇಕಟ್ ವಿಚಾರ ಮಾಡಿ. ಏನಿಲ್ಲ ರೀ, ನಮ್ಮ ಗೌಡ್ರ ನಿಮ್ಮನ್ನ ಇಷ್ಟಪಟ್ಟಿದಾರು, ಅದಕ್ಕೆ ಅವ್ರ ಇವತ್ತು ಬರ್ತಾರೇನು ಕ್ಯಾರ ನಿಮ್ಗೆ ರೀ. ನಿಮ್ಮ ಅಭಿಪ್ರಾಯ?
ಏ, ಏನ್ ಮಾತಾಡ್ತದೀನಿ? ಯಾವ ಬೋಸ್ರಿ ಮಗ ನಿಮ್ ಗೌಡ?
ಬೈಬೇಡ್ರಿ ಬೈಬೇಡ್ರಿ.
ಅವಂಗೆಲ್ಲರ ದಮ್ಮಿತ್ತ ನಾನು ಮುಂದ್ ಬಂದ್ ಮಾತಾಡತ್ ಹೇಳ.
ಅಲ್ಲ, ನಿಮ್ಗೆ ಚಲೋ ಆಗ್ತಿದ್ರಿ ಭಾಳ. ಎಷ್ಟು ದಿನ ಆಯ್ತು ಹಿಂಗೆ ಮಂದಿಲಿ ಕೆಲ್ಸಕ್ಕೆ ಹೋಗ್ರಿ ನೀವು?
ಅಲ್ಲ, ಹೋಗ್ ಬರೋ ಹುಡುಗಿಯರಿಗೆ ಇಂಥದ್ ಮಾತಾಡ್ತಾನವ,
1 ಎಕರೆ ಹೊಲ ಕೊಡ್ತಾರೆ.
ಮೆಟ್ಟ ಹರಿತಾವತ್ ಹೇಳ ಅವಂಗ.
ಇವತ್ತ ಕೇಳ್ರಿ, ಅವ್ನು ಭಾಳ ಕೆಟ್ಟದನ್ರಿ, ಹಂಗೆ ಚಲೋ ಬೀದ, ಹಂಗೆ ನಿಮ್ಮನ್ನ ಹಂಗೆ ನೋಡ್ಕೊತಾ ಹಂಗೆ
ಅಲ್ಲೋ, ಒಂದ್ ಹೋಗು ಹುಡುಗಿಯರಿಗೆ ಈ ರೀತಿ ಚಿಡಾಸಕ್, ಛೇ, ನಿನಗರ ನಾಚಿಕ್ ಬರ್ತೈತೆ ಒಂದ್ ಹುಡುಗಿ ಕೇಳಾಕ?
ವಿಚಾರ ಮಾಡ್ರಿ.
ಏ ಯಪ್ಪ, ಈಕ್ಯಾನ್ ಮೇಡಮ್ ಕೇಳೋಂಗೆ ಕೇಳೋಳು. ಲಾಸ್ಟ್ ಕೇಳೋಣ ಏನ್ರ ಅವ್ರು ಅವದ ಹಾಕಿದಾರ, ನಾ ಏನು ಮಾಡೋರು? ಲಾಸ್ಟ್ ಥರ ಕೇಳ್ತಾನೆ ರೀ, 2 ಎಕರೆ ಹೊಲ ಕೊಡಕಸ್ತಾನೆ, ಹೂನೋ ಇಲ್ಲೋ ವಿಚಾರ ಮಾಡ್ರಿ. ನೀವು ದಿನ 8,000 ಕೆಟ್ಟ ದುಡಿತೀರಿ, ಒಂದ ಗಜ 50 ಲಕ್ಷ ರೂಪಾಯಿ ತಗೋತೀರಿ. ಹ್ಞೂ ಅಂದ್ರೆ ನಾಳೆ ನಾಳೆ ಗೌಡ ಬರ್ತಾ, ವಿಚಾರ ಮಾಡ್ರಿ. ನಾ ಹೆಚ್ಚು ಮಾತಾಡೋಕೆ ಟೈಮ್ ಇಲ್ಲ, ನೀವು ಹೋಗ್ರಿ, ನಿಮ್ಗೆ ಅಡ್ಡು ಮಾಡಂಗಿಲ್ಲ. ಖರೆ ನಾಳೆ ಬಂದು ಹೇಳ್ರಿ ಏನು ಮಾಡ್ತೀರಿ ನೋಡ್ರಿ. 2 ಎಕರೆ ಹೊಲ, 2 ಎಕರೆ ಹೊಲ, 50 ಲಕ್ಷ ರೂಪಾಯಿ.
ಈ ಗೌಡ ಹೊಲ ಕೊಡ್ತನು ರೊಕ್ಕ ಕೊಡ್ತನು ಅಂದನಂತ ಹೇಳಿ ಹೋದ ಈ ಹುಡುಗ. ಈ ಗೌಡಗೇನು ತಲೆ ಕೆಟ್ಟೈತೇನು? ಹುಡುಗಿಯರಿಗೆ ನೋಡ್ರಿ ಇದು ನಮ್ನಿ ಮಾಡ್ತಾನಿವ. ಈಗ ಸದ್ಯದ ಪರಿಸ್ಥಿತಿಯಾಗ ನನ್ನ ಪರಿಸ್ಥಿತಿನೂ ಸರಿ ಇಲ್ಲ. ಮನ್ಯಾಗ ನೋಡಿರ ನಾ ಒಬ್ಬಕ್ಕೆ ದುಡಿಯಕಿ. ಅವ್ ಹೇಳ್ದಂಗೆ ನನಗೆ ಸಿಗೋದು ಪಗಾರ 8,000 ಬ್ಯಾಡ. ಈ ಗೌಡಗೂ ಒಂದು ಬುದ್ಧಿ ಕಲಿಸಂಗೆ ಆಗ್ತೈತಿ, ನಾನು ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡಾಗ್ತೈತಿ. ಗೌಡಗ ಹ್ಞೂ ಅನ್ನೋದ ಸರಿ, ಕಡಿಗೆ ಅವ್ ಮದ್ವೆಯರ ಆಗ್ತಿರ್ತೇನೆ, ಬಿಡಂಗಿಲ್ಲ. ಈಗ ಹ್ಞೂ ಅಂದ ನಾಟಕ ಮಾಡ್ತೀನಿ.
ಗೌಡ್ರ, 2 ಎಕರೆ ಹೊಲ ಬರೆದು ಕೊಡ ರೆಡಿ ಆಗಿರಿ. ಈಗ ಆಗೈತೆ, ನಂಗೊಂದು ಎಕರೆ ಅವ್ರಿಗೊಂದು ಎಕರೆ ಆಗ ಬೇಕು ಇವತ್ತ.
ದೋಸ್ತ ಆಯ್ತು ಕೆಲಸ, ಆಕೆ ಹ್ಞೂ ಅಂದಳು. ಹಾ, ನಾ ಇಟ್ಟ ಗುರಿ ಯಾವುದೋ ಒಂದು ತೆಪ್ಪಂಗಿಲ್ಲ. ನಾ ಯಾವ ಹುಡುಗಿ ಮೇಲೆ ಮನಸ್ಸು ಮಾಡ್ತೇನಲ್ಲ ಅದನ್ನ ಹಚ್ಚಿ ಕೊಡೋಕು ನೀನು ರೆಡಿದಿ, ಅದನ್ನ ಹಚ್ಕೊಳಕ ನಾ ರೆಡಿ ಇದೇನ. ಇವತ್ತು ಕಳಿಸ್ಬೇಡ ದೋಸ್ತ ನನ್ನ ತೋಟಕ್ಕೆ.
ಗೌಡ, ಡೈರೆಕ್ಟ್ ಹೋಗಿ ತೋಟಕ್ಕೆ ಕರಿಬೇಡ, ಜರ ಪ್ರೀತಿ ಮಾಡ, ಜರ ಹೋಗಿ ಈಕಿಗೆ ಭೇಟಿ ಆಗ, ಆಕಿ ನಿನ್ನ ಮ್ಯಾಗ ಮತ್ತೆ ಜರ ಹೆಚ್ಚು ಪ್ರೀತಿ ಬರೋಂಗೆ ಮಾಡ. ಹುಚ್ಚಗತೆ ಮಾಡಬೇಡ. ಈಗ ಜರ ಶಾನೆ ಅದಾಳಿಕೆ, ಎಲ್ಲಿ ಬೇರೆ ಕಡೆ ಕೆಲಸ ಮಾಡ್ತಾರೋ ಒಟ್ಟ ಇವತ್ತು ಸಂಜೆಗೆ ಪಾರ್ಟಿ ಅಟ್ ಹೇಳ. ನಾನು ಹೇಳೋಣ ಒಟ್ಟು ನಾವು ಮರಿಬೇಡ. ಆ 1 ಎಕರಾಟ ನೆನಪ್ಲೆ.
ದೋಸ್ತ, ನಿನ್ನ ಮೇಲೆ ನಂದು ಅಷ್ಟು ಪ್ರೀತಿ ಐತಿ, ನಿನಗೆ ಕೊಡ್ಲಾರ ಇರ್ತೇನೋ? ತಗೋ, ಇದು ವಜ್ರ ಉಂಗುರ ಐತಿ, ಮತ್ತೇನು ಬೇಕು ಹೇಳ. ಇವತ್ತು ತನಕ ಇಂದ ಫುಲ್ ಖುಷಿಲಿದೆ ನೋಡ. ಇನ್ನತಕ ಆಕಿನ ಹತ್ತಕಿನ ನೋಡೇ ಇಲ್ಲ ನಾ. ಎಲ್ಲ ಮಾಡಿ ಖರೆ ಇವತ್ತಿಂದ ಬೇರೆ ಏನಾರ ಆಗಲಿ ಇಲ್ಲೇ ಬರ್ತಾನ ಅಂದಳಲ್ಲ.
ಯವ್ವ ಎಂಥ ಹೊಲ್ದಾಗ ಕೂತಾನೆ ಯವ್ವ ಇವ್ ಗೌಡ. ಈ ಹುಡುಗ ಹೋಗತ್ತ ಕಳಿಸಿದ. ಗೌಡ್ರ ಗೌಡ್ರ, ನಿಮ್ಮ ಪ್ರೀತಿ ಮಾಡು ಹುಡುಗಿ ಬಂದನ್ ಬರ್ರಿ. ಎಲ್ಲದರಿ?
ಇನ್ನತಕ ಎಷ್ಟಂತ ಹುಡುಗಿಯರ್ ನೋಡಿ, ಇನ್ನತಕ ಇಂಥ ಹುಡುಗಿಯರನ್ನ ನೋಡಿಲ್ಲ ನಾ. ಇವತ್ತಿತ್ತು ಮನುಷ್ಯ ಖುಷಿ ಆತಲ್ಲ. ಇಂದ ಏನು ಬೇಕಾದಾಗ್ಲಿ ಒಂದು ಅರ್ಧ ಆಸ್ತಿ ಹೋಗ್ಲಿ, ಬಾ ಹೋಗೋಣ.
ಒಂದ್ ವಾರ ಆತ ಗೌಡ ಎಲ್ಲೂ ಕಾಣ್ಸಾಕು ತಯಾರಿಲ್ಲ, ಊರಾಗೂ ಇಲ್ಲ, ಮನಿ ಕಡೆ ಹೋದ್ರು ಕಾಣಿಸ್ವಲ್ಲ. ಈಗ ಅವನ ದೋಸ್ತರ ಎಲ್ಲಿದಾನೆ ಆಮೇಲೆ ಅವಂಗರ ಕೇಳ್ಬೇಕು. ನೀವು ಎಲ್ಲಾರ ಗೌಡ್ ಸಿಗ್ಬೇಕು ನನ್ನ ಕೈಯಾಗ. ಈಗ
ನೀರೇ ಬಳದವು, ಕಬ್ಬಿಗೆ ನೀರೆಲ್ಲ ಐತಿ. ಇನ್ನು ಹೆಂಗೆ ಮಾಡ್ದ, ನೀರು ಹಾಸ್ಬೇಕೈತಿ. ಇವು ಗೌಡ್ರ ಎಲ್ಲಿ ಖಾನ್ ಒಲಗಿದ.
ಇಲ್ಲಿ ಅದನ್ಲ ಇವ. ಏಯ್, ನಿಮ್ ಗೌಡ ಎಲ್ಲಿದಾನ?
ಯಾಕಕ್ಕ ಏನಾತ?
ಅಲ್ಲ, ಎಲ್ಲದಾನ ಗೌಡ?
ಏನ್ ಮಾಡಿದ ಗೌಡ್ ನಮ್ ಗೌಡ?
ಅಲ್ಲೋ, ಇಷ್ಟ ದಿನ ನನ್ನ ಜೊತೆ ಎಲ್ಲ ತಿರುಗಾಡಿ ಸುತ್ತಾಡಿ ಆ ಕಡೆ ಈ ಕಡೆ, ಈಗ ನನಗೆ 3 ತಿಂಗಳು.
ಗೌಡ ಇಟ್ ಲೌಕರ್ ಮಾವಿನಕಾಯಿ ತಿನ್ಸ್ಬಿಟ್ಟ. ಆ ಬಾ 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 ಬಾ, ಇನ್ನ ಎಷ್ಟು ಮಂದಿ ಗೌಡಪ್ಪ ಇದನ್ ತಿನ್ಸಪ್ಪ ಇನ್ನ.
ಅದೆಲ್ಲ ಬಿಡು, ಎಲ್ಲದಾನ ಹೇಳವ.
ಗೌಡ ಈಗ ಅವ ಎಲ್ರ ಮಾತು ಹೊಸಾದ್ ನೋಡಕ್ ಹೋಗಿರ್ಬೇಕಲ್ಲ.
ಅಲ್ಲಿ ಎಲ್ಲಾರ ಹೊಸದ ಹಡಿದ ಇಷ್ಟ ದಿನ ಏನ್ ಮಾಡ್ಯಾನು ಮುಗೀತ. ಇನ್ ಎಲ್ಲಾರ ಹೊಸದ ಹಡಿದ ಅಂದ್ರ ಪರಿಸ್ಥಿತಿನ ಬೇರೆ ಆಗ್ತತ್ ಹೇಳ್ತಾನೆ. ಯಾಕಂದ್ರ ಗೌಡನ್ ಕೂಸ್ ನನ್ನ ಹೊಟ್ಯಾಗ ಬೆಳ್ಯಾಕತೈತಿ ಈಗ.
ಈಗ ಅದ್ನೆಲ್ಲ ಆಯ್ತ್ರೀಗ, ಆತು ಬಿಡವ್ವ, ಏನ್ ಆಯ್ತು ಗೌಡ.
ಯಾರ್ ಜೋಡಿಯಾರ ಹೆಂಗಾರ ಆಟ ಆಡಿರ್ಬೇಕು ನಿನ್ ಗೌಡ.
ಹ್ಮ್
ನನ್ನ ಜೋಡಿ ಎಲ್ಲಾರ ಆಟ ಆಡಕತ್ತಂದ್ರ ಅವ್ನ್ ಏನು ಉಳಿಯಂಗಿಲ್ಲ ಹೇಳ್ತಾನ.
ಈಗಂತ ಹೆಂಗ್ ಮಾಡಿದ್ರಕ್ಕ ಅಂತ ಈಗ
ಈಗ ಏನ್ ಮಾಡೋದಿಲ್ಲ, ಸರಳ ಗೌಡ್ ನನ್ನ ಮದ್ವೆ ಆಗ್ಬೇಕು.
ಮದ್ವಿ
ಹಾ, ಪ್ರತಿಯೊಂದು ಪ್ರೂಫ್ ನನ್ನ ಕಡೆ ಅದಾವ ಗೌಡನು.
ಅಲ್ಲ ಗೌಡ್ ನೋಡ್ರ ಹಂಗದಾಳು. ಆಯ್ತಕ್ಕ, ನಾ ಗೌಡ್ ಜೋಡಿ ಮಾತಾಡಿ ಹೇಳ್ತೇನಕ್ಕ. ಹೌದು,
ಮಾತಾಡಿ ಹೇಳುದಲ್ಲ, ಗೌಡ್ ಎಲ್ಲಾರ ಅಲ್ಲೇ ಇಲ್ಲೇ ತಲಿ ತಪ್ಪಿಸ್ಕೊಂಡ್ ಆ ಕಡೆ ಈ ಕಡೆ ಎಲ್ಲಾರ ಹೋದ್ರ ಬಿಡು ಮಗಳ ಅಲ್ಲ ನಾ ಹೇಳ್ತಾನ. ಕರೆಕ್ಟ್ ಆಗಿ ನಿಮ್ ಗೌಡ ವಾರ್ನಿಂಗ್ ಮಾಡು.
ಆಯ್ತು ಆಯ್ತಾಯ್ತಕ್ಕ,
ಆಟ ಹಚ್ಚ ನೆನಿಲಿ ಎಲ್ಲಾ ಹುಡುಗರ ಜೋಡಿ ಮಾಡಿದಂಗ ಮಾಡಿದಂದ್ರ ನೋಡ್ ಬಿಡಕ್ಕೆ ಅಲ್ಲ.
ಆಯ್ತಾಯ್ತಕ್ಕ, ಹೇಳ್ತೇನೆ ತಗೋ ಗೌಡ್ರಿಗೆ.
ಈಗ ಸಂಜೆ ಒಳಗ ಗೌಡ್ ನನ್ ಮುಂದ್ ಇರ್ಬೇಕು.
ಇವ್ ಎಲ್ಲಿ ಹೋದ್ವು ಎಬ್ರು ಸುಳ್ ಮಗ ಇಲ್ಲ, ಇವನು ಅಡಿಸಿ ಮಗನ ಬೆನ್ನ ಐತಿ, ನಾ ಎಲ್ಲ ಹಾಳಾದಂಗತ್ತ ಈಗ. ಆಯ್ತು ಅಕ್ಕ, ಹೇಳ್ತೇನೆ. ಅಲ್ಲಿ ಬೋಸ್ರಿ ಮಗ ಇಲ್ಲ ಅವ ಗೌಡ್ ಗೌಡ್ ಊರಾಗತ್ತೇಳಿ ನೋವು ಎಷ್ಟು ಹುಡುಗಿಯರ ಹಾಳಾಯ್ತು ಮರ ಇವ. ಈಗ ಲಾಸ್ಟ್ ಸಿಕ್ಕ್ಯಾನ್ ಬಿಡೋಂಗೆ ಕಾಣ್ಲೇನು. ಇನ್ನೆಲ್ಲ ಏನು ನಾನು ತೊಗೊಂಡಾಗ ಬೀಳ್ತಿದ್ದೆ ಅನ್ಸೈತಿ. ಇನ್ನೇನಿಲ್ಲ, ಗೌಡ ಹೋಗಿ ಭೇಟಿ ಹೋದ ಏನ್ರ ಮಾಡ್ಕೋರ, ನಾ ಈ ಥರ ಹೊರಗೆ ಬಿದ್ರೆ ಸಾಕು. ಅವ ಏನ್ರ ಎರಡು ಮಾಡ್ಕೋವಲ್ಲ, ಮೂರೇ ಮಾಡ್ಕೋವಲ್ಲ, ನನಗೆ ಯಾಕೆ ಬೇಕು? ಅವ ಏನ್ರ ಮಾಡಲ್ಲ, ಹೋಗಿ ಹೇಳ್ತಾನು, ಏನ್ರ ಸಾಯವಲ್ಲ ಸುಳ್ ಮಗ. ಗೌಡ್ರ ಗೌಡ, ಹೇ ಗೌಡ, ಹ್ಞೂ ನೋವು ಅಡ್ಡಾಡ್ತೀನಿ, ಎಲ್ಲಿ ಹೋದವ? ಇಲ್ಲಿ ಮನಿನ ಮಸೂತಿ ಆಗುವಂಥದ್ದೈತಿ ಇಲ್ಲಿ. ಗೌಡ್ರ ಇಲ್ಲಿದ್ದೀರಿ ಏನ್ರಿ ನೀವು?
ಯಾಕೋದು ಸಿಂಗ್ಯಾ ಕೊಡಿ ಬರದಿ? ಸಾವಕಾಶ ಬಲ, ಸಮಾಧಾನಲೆ ಬಲ, ಹಂಗ್ಯಾಕ ಗಡ್ಬಡಿ ಸಿಂಗ್ಯಾ ಕೊಡಿ ಬರದಿ?
ಏನ್ ಹೇಳ ಗೌಡ, ನೀ ಮಾಡಿದ ಹಲ್ಕಟ್ಗಿರಿ ನನ್ನ ತಗೊಂಡ್ ಬಿದ್ದಿದ್ದೀಗ ಅದು.
ನಾ ಏನು ಅಂತದ್ ಮಾಡಿದೆನು?
ಏನ್ ಮಾಡಿದ್ಯಾ ನೆನಪು ಮಾಡ್ಕೊಲ್ಲ.
ಅದು ಹೋಗಿ ಅಲ್ಲಿಗ ಮೊನ್ನೆ ಮಾಡಿದ್ರಿ ನೋಡ ಗದ್ಲ, 3 ದಿನ ವಸ್ತಿದ್ ನೋಡಿ ಅಲ್ಲೇ. ಅದೆಲ್ಲ ಈಗ ಮಾವಿನಕಾಯಿ ತಿನ್ನಿಸ್ಬಿಡಿದೆ.
ಆ ವಿಷಯ ಆಕಿ ಅಲ್ಲಿ ಬಿಟ್ಟು ಬಂದಿಲ್ಲಕೋ, ಎಲ್ಲ ಹಾಕಿದ ಹಾಕಿದ ಕೊಡಿಲ್ಲ.
ಹಾ ಬಿಟ್ಟಲ್ಲ ಬಿಟ್ಟಿಲ್ಲ, ಆಕಿ ನಿನ್ನ ಹಿಡ್ದ ಬಿಡ್ದಾಳ ಈಗ.
ಯಾಕ
3 ತಿಂಗಳ ಆಕಿಗೆ.
3 ತಿಂಗಳಿಗಿದ್ರು
ಹಾ ಆಕಿ ಈಗ ನಿನ್ನ ಮದುವೆ ಆಕೈತ ಖುದ್ದಾಳ ಈಗ. ಇದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನ ನಾವು ಹೆಂಗೆ ಮಾಡ್ದ? ನಾ ಅಂತೂ ಇದ್ರಾಗಿಲ್ಲ, ನೀ ಏನ್ರ ಮಾಡೋಗು, ನಾ ಹೋಗ್ತಾನ.
ಮನ್ಯಾಗ ಗೌಡ್ತಿ ಭಾಳ ಕೆಟ್ಟದಾಳು,
ಅದೇನೈತಿ ಇನ್ನೊಂದು ಮಾಡ್ಕೋಗಲ್ಲ, ಇಲ್ಲಾಂದ್ರ ಅಲ್ಲಿ ಮಾಮ ಅಂತಾರ ಬೆತ್ತಕ್ಕೆ ಖಾರ ತುಂಬಿ ತಿರುವಾಗ ಕತ್ರು ಅಲ್ಲಿ ಗೌಡ್ತಿಲ್ಲ, ಗೌಡ್ತಿ ಅಪ್ಪು ಬರ್ತಾ ಇಲ್ಲಿ.
ಅಲ್ಲ ಅಲ್ಲ ಅಲ್ಲ
No, no, no.
Gowda ಹೇಳಿ ನಿನಗ ಹೊಯ್ಕೊಂಡ್ ಹೇಳಿನ ಕೇಳೋದಿಲ್ಲ.
ಭಾಳ ಕೆಟ್ಟಾತು ಘಾತ.
ಮತ್ತೆ ಹೇಳಿ ನನಗೆ ಕೇಳೋದಿಲ್ಲ ಗೌಡ.
ಈ ಸಂಜೆ ಗುಡ್ದ ಅಂದ್ರೆ ಆಕಿ ಬಾ ಕರಿ ಅಂದಾಳ. ಸಂಜೆಗೆ ಹೋಗಿ ಆಕಿ ಏನು ಮಾಡ್ತಿಲ್ಲ, ಸಂಜೆಗೆ ಹೋಗಿ ಭೇಟಿ ಆಗ, ನೀ ಏನ್ರ ಮುಗಿಸ್ಕೊತಿ ಮುಗಿಸ್ಕೋ, ಹೊಲ ಕೊಡು.
ಏನೋ ಒಂದು ಎಕರೆ ಹೊಲ ಹೋಗ್ಲಿ, ಅದು ಏನು ಹೊರಗಿನವ್ರು ಮುಗಿಸು
ಹಾಂ ಆಕೆ ಹೊಲ ಎಲ್ಲ ಬರಕ್ಕೆ ಅದಕ್ಕೆ ಖುದ್ದಾಳ.
ಬಂದ್ರ ಅಲ್ಲಿ ಮನ್ಯಾಗ
ಇಡೀ ಆಸ್ತಿಗೆ ಹಾಕದಾರ ಆಕೆ 1 ಎಕರೆ ತಗೊಳಂದಾಳ ಆಕೆ.
ಈಗ ಹೆಂಗೆ ಏನು ಮಾಡೋದು ಹೇಳ.
ದೋಸ್ತ ಹೇಳ್ತ ಕೇಳ, ಊರಾಗ ಗೌಡ ಇರುವ ಅಲ್ಲಿ, ಅಲ್ಲಿ ಗೌಡ ಇಲ್ಲ. ನಾ ಹೇಳೋದು ಕರೆಕ್ಟ್ ನೆನ್ಪಿಟ್ಕೋ.
ಹಾಂ ಹೇಳ.
ಏನು ಗೊತ್ತೇನ, ಆಕೆ ಎಲ್ಲಾರೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವ ನನಗೆ ಇದನ್ನ ಮಾಡಿದ ಇದನ್ನ ಮಾಡಿದ ಅಂತ ಹೇಳಿ ತಿಳ್ಕೊ. ಎಲ್ಲರೇ ಪೊಲೀಸರು DNA test ಮಾಡ್ರಿ, ನೀನಾತ ಗೊತ್ತಾತ್ ನಿನ್ನ ಹಿಂಗೆ ಹಿಂಗೆ ಬಡ್ಲ ನಿನ್ನ ಆಸ್ತಿ ಎಲ್ಲ ಆಕಿಗೆ ಬಡದು ನಿನ್ನ ಓದ ಆ ಇದ್ರಾಗ ಓದೋಗಿತ್ತಾರ ನೋಡು, ನಮ್ಮ ಹಿಂಡನ ಜೈಲ್ನಾಗ ಓದೋಗಿತ್ತಾರ ನೋಡು. ಗಪ್ಪ ಆಕಿನ ಕರ್ಕೊಂಬಂದು ಮದುವೆ ಆಗ. ಇಲ್ಲ
ಆಯ್ತು, ನಾ ಇಲ್ಲೇ ಕುಂದಿರ್ತೇನೆ, ಆಕಿನ ಕರ್ಕೊಂಬರೋ ಹೇಳ್ತೇನೆ.
ಹಾಂ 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 ಇವನ್ ಕರ್ಕೊಂಡ್ ಬರೇ ಬರ್ರಿ,
ನಾ ಆಕಿ ಗುಡಿ ಮಾತಾಡ್ತೇನೆ ಹೋಗೋಣ, ನಾ ಇಲ್ಲೇ ಇರ್ತೇನೆ ಹೋಗು.
ಏ ಎಲ್ಲದ ನಿಮ್ ಗೌಡವ?
ಇದಾ ಬರ್ರಿ, ಇಲ್ಲದ ಬರ್ರಿ, ಇದಾ ಬರ್ರಿ ಇಲ್ಲೇ.
ಇನ್ನ ಹೂವಿನಾರು ಬೀಳ್ತಾವ ಭಾರಿ ಹೊತ್ತು ಹೇಳಿ ಕಳ್ಸಿದಳು ಆಕಿ ಮನೆಗೆ. ಯಪ್ಪ ದೇವ್ರೆ, ಹೆಂಗೆ ಮಾಡೋದಿನ ಈಗ ಬಂದಳು.
ನಿನಗೇನ ನಾಚಿಕೆ ಒಬ್ರು ಮಾನ ಮರ್ಯಾದೆ ಐತಿಲ್ಲೋ ನಿನಗ? ಏನ್ ಹೇಳಿದಿನಿ? ಕಡಿ ತನಕ ಚೆನ್ನಾಗಿ ನೋಡ್ಕೊತ 15 ದಿನ ಆತ ಕಾಣಿಸ್ವಲ್ಲಿ.
ಜರ ಕೆಲಸ ಮೇಲೆ ಬಿಜಿ ಇದ್ನಿ ನಾನು ಭೀ.
ಕೆಲಸ ಮೇಲೆ ಅಲ್ಲ, ನನಗೆ ಏನಾಗೈತೆ ಅನ್ನೋದು ಗೊತ್ತೈತೆ ನಿನಗ?
ಈಗ ಏನಾರ ತೆಗಿಸ್ಕೊಂಡು
ಮಗನ ತಗಸ್ತಾನು ಅದನ್ನ ಮಾಡ್ತಾನ ಏನಾರ ಅಂದ್ರ ಗೌಡತ್ತು ನೋಡಂಗಿಲ್ಲ ಹೇಳ್ತಾನ. ಅಲ್ಲ ಒಂದ್ ಜೀವ ತೆಗಿಯಾಕ ನೀ ಯಾರು?
ಈಗ ಎಷ್ಟು ರೊಕ್ಕಾರ ಎಷ್ಟು ಕೊಡ್ಲಿ?
ಇನ್ನೊಂದು ಎಕರೆ ಹೊಲಾರೆ ಕೊಡ್ತಾರ ತಗೋರಿ.
ಇದಕ್ ರೊಕ್ಕ ಪಕ್ಕ ಡಿಮಾಂಡ್ ಮಾಡತ್ತಿಲ್ಲ. ರೊಕ್ಕ ಪಕ್ಕ ಡಿಮಾಂಡ್ ಮಾಡಿದ ನೀ ಮೊದಲು ನಾನು ಪ್ರೀತಿ ಮಾಡುವಾಗ. ಈಗ ನನ್ನ ಹೊಟ್ಯಾಗ ಕೂಸ್ ಬೆಳ್ಯಾತೈತಿ, ಅದಕ್ ಬೆಲೆ ಕಟ್ತಿ.
ಮನ್ಯಾಗ ಗೌಡ್ತಿ ಭಾಳ ಕೆಟ್ಟದಳ,
ನೀ ಏನ್ ಗೌಡ್ತಿ ಹೆಸರು ಹೇಳಿಲ್ಲ ನನಗ? ನನ್ನ ಪ್ರೀತಿ ಮಾಡೋ ಗೌಡ್ತಿ ಹೆಸರು ಹೇಳಿ, ಗೌಡ್ತಿ ಕೆಟ್ಟದಾಳತ್ ಹೇಳಿ. ಈಗ ನನಗೇನ್ ಗೊತ್ತಿಲ್ಲ, ಸರಳ ಮದುವೆ ಆಗು, ಇಲ್ಲ ನಾನು ಡೈರೆಕ್ಟ್ ಸ್ಟೇಷನ್ಗೆ ಹೋಗ್ತಾನ.
ಹೆಂಗೆ ಮಾಡೋದು ದೋಸ್ತ?
ಗೌಡ ಏನಿಲ್ಲ, ಇದೊಂದ್ ಸಲ ಮದುವೆ ಆಗಿಬಿಡ, ಗೌಡ್ತಿಗೆ ಏನ್ರ ಹೇಳಕ್ ಬರ್ತಿದ್ದಿ.
ನೀ ಹೇಳ್ತಿಲ್ಲ?
ನಾ ಹೇಳ್ತಾನ.
ಮದುವೆ ಆಗಿ ಬಿಡಲ್ಲ, ಮದುವೆ ಆಗ್ಬೇಕ.
ಹಾ ಯಾಕೋ ಬಿಡೋ ಅಕ್ಕ, ಯಾಕೋ ಬಿಡೋ ಹಂಗ ಕಾಣುವಾಳು.
ಆಯ್ತು, ಇಬ್ಬರು ಮದುವೆ ಆಗಿದೆ, ಅಕ್ಕಿ ಬೇಕಲ್ಲ ಗೌಡ.
ಹ್ಮ್
ಈಕಿನ್ನೊಂದು ಮದುವೆ ಆಗಿನ.
ಆಯ್ತು, ನೀ ಹೇಳಕ್ ಹಚ್ಚಿದೆಲ್ಲ.
ಹೇಳ್ತದವ್ರು ನಾವು.
ಹ್ಞೂ, ಬರ್ರಿ.
ನರ್ರಿ, ಹೋಗೋಣ.
ಬರ್ರಿ.
ಈ ಗೌಡ ಒಂದ್ ಮುಂಜಾನೆನ ಹೋಗಿದಾನ, ಬರ್ತಾನಂತ ನಾನು ದಾರಿ ಕಾದ ಕಾಯಾಕತ್ತನಿ. ಯಾ ಹೊತ್ತಾತ ಇನ್ನೂ ಬರ್ಲಾಗೇನಲ್ಲ, ಎಲ್ ಹೋಗಿರ್ಬೋದಿವ?